For example, even we can easily hear, ಎಲ್ಲ ಕರೆಂಟೆಲ್ಲ ನಡೀತಾ ಇರುತ್ತೆ, ಕ ಪವರ್ ಹೋಯ್ತು ಅಂದರೆ ನೀವು ಕೇಳ್ತೀರ, ಅಪ್ಪ ಎಷ್ಟೊಂದು ನಿಶಬ್ದವಾಗಿತ್ತು ಅಂತ ಕೇಳ್ತೀರ. ಆ ಲೋ ಡೆಸ ಡೆಸಿಬಲ್ಸನ್ನು ನೀವು ಕೇಳದೇ ಇರೋದು that is a very good one. Tinnitus ಅಂದರೆ ನಾವು ಸುಮ್ಮನೆ ಹೇಳ್ಬಿಟ್ಟು ಏನಿದು ಆ್ಯಕ್ಚುಲಿ ಕೇಳಿದ್ರಲ್ಲ, ಬ್ಯೂಟಿಫುಲ್ ಆಗಿ ಒಂದು ಕ್ವಶನ್ ಕೇಳಿದ್ರು. ಹೌದು, ಟಿನಿಟಸ್ ಇದು ದೊಡ್ಡದು ಅಂದರೆ ಫಾರ್ ಎಕ್ಸಾಂಪಲ್ ಮಲ್ಕೊಂಡಿದ್ದೀರಾ, ಯಾವಾಗಲೂ ನಿಮಗೆ ಕಿಣಿಂಗ್ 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 ಅಂತ ಕಂಟಿನ್ಯೂಸ್ ಆಗಿ ಕೇಳ್ತಾ ಇದೆ, ನೀವು ನಿದ್ರೆ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೀವು ನಿದ್ರೆ ಮಾಡ್ತಾ ಇರುವಾಗ ಈ ಕಡೆ ಕಿವಿ ತಿರುಗಿಸ್ಕೊಳ್ತಾ ಇದ್ದೀರಾ, ಈ ಕಡೆ ನೀವು ಮಲ್ಕೊಳ್ತಾ ಇರುವಾಗ ಅವಾಗ ಏನೋ ಒಂದು ಶಬ್ದ, ಅದು ಅಂದರೆ ಫಿಸಿಕಲ್ ಸೌಂಡ್, ಅಲ್ಲಿ ಯಾರೂ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ಕೆಲವು ಟೈಮ್ ಹೇಳ್ತಾ ಇದ್ದಾರೆ, ಇಲ್ಲ ಡಾಕ್ಟ್ರೆ ಯಾರೋ ಎಲ್ಲೋ ದೂರದಲ್ಲಿ ಚರ್ಚ್ ಬೆಲ್ ಕೂತ್ಕೊಂಡು ಬಾರಿಸೋ ಥರ ಡಾಂಗ್ ಡಾಂಗ್ ಆ ಥರ ಬರ್ತಾ ಇತ್ತು ಅಂತ ಹೇಳ್ತಾರೆ. All these things, what this the beginning one, it can be a ringing sound, ಏನೋ ಒಂದು ಗಂಟೆ ಬಸ್ ಥರ ಕೇಳ್ತಾ ಇರುತ್ತೆ, ಯಾರೋ ಒಬ್ಬರು ಮಾತಾಡೋ ಥರ ಕಲ್ ಮೀನ್ ಕೇಳ್ತಾ ಇರುತ್ತೆ, ಇಲ್ಲಾಂದರೆ ಒಂದು ಹಾವು ಹೋಗೋ ಥರ ಕೇಳ್ತಾ ಇರುತ್ತೆ, ಇಲ್ಲಾಂದರೆ ಯಾವಾಗಲೂ ಟಿಕ್ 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 ಡಿಪ್ಸ್ ಅಂತ ಇರ್ತಾರೆ, ವಾಟರ್ ಬೀಳೋ ಥರ ಕಾಣ್ತಾ ಇರುತ್ತೆ. All this different sounds what we use to call as tinnitus ಅಂತ ನಾವು ಹೇಳಬೇಕು. ಆ್ಯಕ್ಚುಲಿ ಇದನ್ನು ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ, ನಾವು ಇದೇನು ದೊಡ್ಡ ಪ್ರಾಬ್ಲಮ್ ಇಲ್ಲ ಅಂತ. ಪ್ರಾಬ್ಲಮ್ ಇರೋರಿಗೆ ರೈಟ್ ಫ್ರಮ್ ಚಿಕ್ಕೂರಿಂದ ನಾನು ಕೇಳಿದ್ವಿ, something like twenty to thirty doctor ಅಂದ್ರೆ ಅಲೋಪತಿನ ಏನು ಅಂದರೆ what we use to call ಅಂದರೆ only one problem, only one thing they can do, get habituated. ಇವಾಗ ಸಾಧಾರಣವಾಗಿ ನಾನು ಮಾತಾಡ್ತಾ ಇರ್ತೀನಿ, ಇದನ್ನು ಕೇಳಿಸ್ಕೊಳ್ತಾ ಇದ್ದೀನಿ. ಇವಾಗ ಹಿಂದ್ಗಡೆ ನನಗೆ ಯಾವಾಗಲೂ ಗಿಣಿ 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 ಅಂತ ಏನೋ ಒಂದು ಪಾನಿಪುರಿ ಏನೋ ಸೆಲ್ ಮಾಡ್ತಾರೆ, ಇಲ್ಲಾಂದರೆ ಒಂದು ಸೋನ್ ಪಾಪಡಿ ಸೆಲ್ ಮಾಡೋ ಥರ ಒಂದು ಸುಮ್ಮನೆ ಗಂಟೆ ಪಾಸು ಥರ ಇತ್ತು ಅಂದರೆ ನೀವು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಯಾವಾಗ ನಿಲ್ಲುತ್ತೆ ಅಂತ ಗೊತ್ತಾಗೋಲ್ಲ, ಹಿಂದ್ಗಡೆ ಶಬ್ದ ಬರ್ತಾ ಇರುತ್ತೆ. ಆವಾಗ ಏನು ಅಂತ ಒಂದು what we use to call it irritability ಅಂತ ಹೇಳ್ತೀವಿ ನಾವು. ಇರಿಟಬಿಲಿಟಿ ಒಂಥರ ಡಿಪ್ರೆಷನ್ನು, ಏನು ಕೇಳಬೇಕೋ ಅದು ಕೇಳ್ತಾ ಇಲ್ಲ, ನನಗೆ ಕಿವಿಗೆ ಸ್ವಲ್ಪ ಕಮ್ಮಿ ಕೇಳೋದು ಇದೆ, ಆಡಿಬಿಲಿಟಿ ಅಂತ ಹೇಳ್ತೀವಿ. ಆಡಿಯೋ ಆಡಿಯಾಲಜಿಸ್ಟ್ ಹೇಳ್ತಾರೆ, ಹೌದಪ್ಪ ನಿಮಗೆ ಒಂದು the decibels are come down, ಒಂದು ನಿಮ್ಮ ಡ್ರಮ್ ಎಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ, ತೂತಾಗ್ಬಿಟ್ಟಿದೆ. ಅದರಿಂದ ಅಂದರೆ what they use to tell ಅಂದರೆ ಗೆಟ್ ಅಡಾಪ್ಟೆಡ್ ಅಂತ ಹೇಳ್ತಾರೆ. ಅಡಾಪ್ಟೆಡ್ ಅಂದರೆ ಏನೂ ದಾರಿ ಇಲ್ಲ, ಇವಾಗ ಗಿನಿ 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 ಅಂತ ಬಾರಿಸ್ತಾ ಇದ್ದ, ಒಂದು ಕೆಲಸ ಮಾಡಿ ಯಾವುದೋ ಒಂದು ವರಾಹ ರೂಪಂ ಆ ಹಾಡನ್ನು ಕೇಳ್ತಾ ಇರಿ, ಈ ಗಿನಿ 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 ಶಬ್ದ ಕೇಳಲ್ಲ, ಆ audibility of Varaha Roopam is going to be more ಅಂದರೆ you get use to that, then ಇದು ಹೋಗುತ್ತೆ ಅಂತ ಹೇಳ್ತಾರೆ. The beauty is Pro Vital, at least I got something like ಏನು ಒಂದು ಹಂಡ್ರೆಡ್ಸ್ ಆಫ್ ಟಿನಿಟಸ್ ಕೇಸಸ್ನಲ್ಲಿದೆ. ಎಲ್ಲದನ್ನಲ್ಲೂ ಒಂದು ಬ್ಯೂಟಿಫುಲ್ ಆಗಿ ಅವರು ಬಂದರು. ಅವ್ರು ಬಂದ ತಕ್ಷಣ ಪ್ರೋ ವೈಟಲ್ ಹೆಲ್ತ್ನಲ್ಲಿ ಬಂದು ಎಲ್ಲ ಕಂಪ್ಲೀಟಾಗಿ, ಡಾಕ್ಟ್ರೇ ನಿದ್ರೆನೇ ನನಗೆ ಬರೋಲ್ಲ, ಮಲ್ಕೊಂಡ ತಕ್ಷಣ ತಲೆ ಇಟ್ಟ ತಕ್ಷಣ ಗುಯ್ ಅಂತ ಶಬ್ದ ಬರ್ತಾ ಇರುತ್ತೆ, ನಾನು ನಿದ್ರೆ ಮಾಡಿ ತುಂಬ ಏನು ಏಳು ಎಂಟು ವರ್ಷ ಆಗೋಯ್ತು, ಏನು ಮಾಡೋದು ಡಾಕ್ಟರ್ ಅಂತ ಬಂದರು. ಅವರೆಲ್ಲ ಹೇಳಿದ್ರು, ಓ ನಾವು ಅಲೋಪತಿ ನಾವು ಡಾಕ್ಟರ್ ಹತ್ರ ಹೋಗಿದ್ವಿ, ಅವ್ರು ಹೇಳಿದ್ರು ಗುಯ್ ಅಂತ ಶಬ್ದ ಬರ್ತಾ ಇದೆ, ನಾನು ಡಡ ಡಡ ಅಂತ ಒಂದು ಶಬ್ದ ಕೊಟ್ಬಿಡ್ತೀನಿ, ಆ ಮೆಷಿನ್ ನಿಮಗೆ ಬಂದು ಒಂದು ತರ್ಟಿ ತೌಸಂಡ್ ರುಪೀಸ್ ಆಗುತ್ತೆ, ಲೆಫ್ಟ್ ಇಯರ್ ಹಾಕ್ಕೊಳ್ಳಿ, ಎಲ್ಲಿ ಜಾಸ್ತಿ ಕೇಳ್ತಾ ಇದೆ ಡಬಡ ಬಡ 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 ಬ ನೀವು ಕೇಳ್ಕೊಂಡು ಬರೀ, ಈ ಗುಯ್ ಶಬ್ದ ಕಮ್ಮಿ ಆಗ್ತಾ ಇರುತ್ತೆ, ಹೋಗ್ತಾ ಹೋಗ್ತಾ ಸರಿಯಾಗ್ಬಿಡುತ್ತೆ ಅಂತ ಹೇಳಿ ಕಳಿಸಿದ್ರು.
ಸೊ ಇವರು ಬಂದರು, ಕೂಲಂಕುಷವಾಗಿ ವಿಚಾರಿಸ್ಬಿಟ್ಟು ನಮ್ಮ ಪ್ರೋ ವೈಟಲ್ ಹೆಲ್ತಿಂದ ನಾವು ಔಷಧ ಕೊಡ್ತಾ ಬರ್ತಾ ಇರ್ತೀವಿ. ಅದಾದ ಮೇಲೆ ಹೇಳ್ತಾ ಇದ್ದಾರೆ, ಡಾಕ್ಟರ್ ಫಸ್ಟ್ ಡೇ ಹದಿನೈದು ದಿವಸ ಆಯಿತು, ಅವ್ರು ಬಂದು ಹೇಳ್ತಾರೆ, ಡಾಕ್ಟರ್ ಫಸ್ಟ್ ಡೇ ಗುಯ್ ಶಬ್ದ ಕಮ್ಮಿ, ನಿದ್ರೆ ಚೆನ್ನಾಗಿ ಬಂತು. ಎರಡನೇದು, because ಅವರೆಲ್ಲ ಟ್ರೈ ಮಾಡಿದ್ದಾರೆ, ಮೆಷಿನ್ ಒಂದು ಹಾಕೊಳ್ತೀವಿ, what we use call ear and ಜೊತೆಯಲ್ಲಿ ಇನ್ನೊಂದು what we use call audiometry ಅನ್ನೋದು ಹಾಕಿಟ್ಟಿರ್ತಾರೆ. ಈ ಶಬ್ದವನ್ನು ಕಮ್ಮಿ ಮಾಡಿ ಹ್ಯಾಬಿಚುವೇಟೆಡ್ ಅಂದರೆ you get use to the another sound, so that this sound is camouflage ಅಂದರೆ ಅದು ಒಳಗೆ ಹೋಗಿರುತ್ತೆ, ಈ ಸೌಂಡಿಂದ ಇದಾಗುತ್ತೆ, ಹೋಗ್ತಾ ಹೋಗ್ತಾ you will become all right ಅಂತಾರೆ. Very proudly Pro Vital Health says yes, tinnitus can be cured. Actually they will tell okay, ಏನು ಮೆಡಿಸಿನ್ ಇಲ್ಲ, ಏನು ಕೊಡೋಕ್ಕಾಗಲ್ಲ, you have to get habituated ಅಂತ ಹೇಳ್ತಾರೆ. ಹ್ಯಾಬಿಚುವೇಟ್ ಏನು ಮಾಡಬೇಕಾಗಿಲ್ಲ, ಯಾವ ಒಂದು ಪರಿಸ್ಥಿತಿನಲ್ಲಿ ಇತ್ತು ಅಂದ್ರೂ ಹೇಳಿದ್ನಲ್ಲ ಫಸ್ಟ್ ಡೇ. ಸೆಕೆಂಡ್ ಡೇ ಹೇಳಿದ್ರು, doctor second day it was good, sound is less and sleep is good. ನಾವು ಫಿಫ್ಟೀನ್ ಡೇಸ್ನಲ್ಲಿ ಅವ್ರು ಹೇಳಿದ್ರು eleven days I was very good. This is seven years of old problem. ಈ ಥರ ಔಷಧ ಬೀಳ್ತಾ ಬೀಳ್ತಾ what we ಸೂಕ್ಷ್ಮವಾದ ತುಂಬ ನಮ್ಮ ದೇಹದಲ್ಲೇ ತುಂಬ ಸೂಕ್ಷ್ಮವಾದ ಚಿಕ್ಕ ಒಂದು ಮೂಳೆ ಅಂದರೆ ಮೇ ಬಿ ಲೆಸ್ ದೆನ್ ಒಂದು ಸಾಸಿವೆಕ್ಕಿಂತ ಸ್ವಲ್ಪ ದೊಡ್ಡದಿರ್ಬೋದು, ಆ ಥರ ಮೂಳೆ ಒಂದು ನಮ್ಮ ಕಿವಿ ಒಳಗಿದೆ. ಅದಕ್ಕೆ ಮುಂಚೆ ಕಾಕ್ಲಿಯಾ ಅಂತ ಹೇಳ್ತೀವಿ, that snail ಅಂತ ಹೇಳ್ತೀವಿ ನಾವು. ಅದು ಕೆಳಗೆ ಒಂದು ಹೋಗ್ತಾ ಇರುತ್ತಲ್ಲ, ಈ ಥರ ಒಂದು ಗೂಡು ಇರುತ್ತೆ, ಆ ಒಳಗೆ ಒಂದು ರಿಂಗ್ ಥರ ಒಂದು ರೌಂಡ್ ಥರ ಕಾಣ್ತಾ ಇರುತ್ತೆ, ಕಾಕ್ಲಿಯಾ ಅಂತ ಹೇಳ್ತೀವಿ. ಅದರೊಳಗೆ ಬ್ರಿಸಲ್ಸ್ ಇರುತ್ತೆ. Sometimes what we use to call ಅಂತ ಈ bristles gets damage because of frequent ಆಗಿ ಕಾಫ್ ಅಂಡ್ ಕೋಲ್ಡ್ ಬರ್ತಾ ಇರುತ್ತೆ, ಯಾವಾಗಲೂ ಕೆಮ್ಮು ನೆಗಡಿ ಜಾಸ್ತಿ, ಅಲರ್ಜಿಕ್ ರೈನೈಟಿಸ್ ಜಾಸ್ತಿ ಅಂದರೆ then we have got a beautiful problem of ear, nose and throat. All these things can contribute for ನಾವು ಟಿನಿಟಸ್ ಅಂತ ನಾವು ಹೇಳ್ತೀವಿ.